ಓಂ ಶ್ರೀ ದುರ್ಗಾಯ ನಮಃ. ಯೋಗಿನ ವಿಚಾರ, ದೈವಸಿದ್ಧಿ ಅಂದರೆ ಏನು, ಹಾಗೆ ಹೇಗೆ ಆಗ್ತದೆ ದೈವಸಿದ್ಧಿ ನಮಗೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹೌದು, ದೈವ ಸಿದ್ಧಿ ಅಂದರೆ ಹೇಗೆ ಏನು ಅಂತೆಲ್ಲ ತುಂಬ ಜನರ ಕುತೂಹಲ ಇದೆ. ಎಷ್ಟು ತಿಳಿಸಿದ್ರೂ ಮತ್ತೆ ಅದರ ಬಗ್ಗೆ ಅರಿಬೇಕು ಅಂದರೆ ಆಳಕ್ಕೆ ಹೋಗೋದು, ಏನೇನೋ ವಿಚಾರ ಬರೋದು ಮತ್ತು ಹಿಂದೆ ಬರೋದೆಲ್ಲ ಎಷ್ಟು ಜನಕ್ಕೆ ಆಗ್ತಾ ಇದೆ ಕೂಡ. ವೀಕ್ಷಕರೇ, ಇಲ್ಲಿ ಮೊದಲು ನಾವು ಅರ್ಥಕೋಬೇಕು. ಈಗ ಉದಾಹರಣೆಗೆ ನನ್ನ ಹೆಸರು Shekhara ಅಂತ ಇದೆ ವೀಕ್ಷಕರೇ, ಸರಿನಾ? ನಾನು ಸಿದ್ಧಿ ಮಾಡ್ತಾ ಇರೋದು ಶ್ರೀ ದುರ್ಗಾದೇವರ ಸಿದ್ಧಿ. ಸಿದ್ಧಿ ಅಂದರೆ ಏನು? ದೈವ ಸಿದ್ಧಿ ಅಂದರೆ ನಾವೇ ದೇವರಾಗ್ತಾ ಹೋಗೋದು. ನಮ್ಮಲ್ಲಿ ದೇವರ ಅಂಶ ಜಾಸ್ತಿ ಆಗ್ತಾ ಹೋದಂಗೆ ಆ ಅಮ್ಮನವರ ದುರ್ಗಾದೇವರ ಶಕ್ತಿ ನಮ್ಮಲ್ಲಿ ಬರ್ತಾ ಹೋಗ್ತದೆ. ಅರ್ಥ ಆಯ್ತಾ? ಅದು ಜಾಸ್ತಿ ಜಾಸ್ತಿ ದಿನ ನಾವು ಮೌನವಾಗಿ ಜಪ ಮಾಡ್ತಾ, ತಪಸ್ಸಾಚರಣೆ ಮಾಡ್ತಾ, ದೇವರ ದರ್ಶನ ಮಾಡ್ತಾ, ಹಾಗೆ ಅದರ ಆರಾಧನೆ, ನಮ್ಮ ಆರಾಧನೆ ಹೇಗಿದೆ ಆ ಪದ್ಧತಿಯಲ್ಲಿ ಪೂಜೆ ಮಾಡ್ತಾ ನಾವು ಕರೆಕ್ಟಾಗಿ ತಪಸ್ಸು, ಹಾಗೆ ಅಮ್ಮನವರಿಗೆ ಯಾವ ರೀತಿಯ ಆಹಾರ ಇಷ್ಟ ಅದೇ ಆಹಾರ ಪದ್ಧತಿಯಲ್ಲಿ ನಾವು ಕರೆಕ್ಟಾಗಿ ತಪಸ್ಸನ್ನು ಆಚರಣೆ ಮಾಡ್ತಾ ಹೋದ ಹಾಗೆ ದಿನ ಕಳೀತಾ ಹೋದಂಗೆ ನಮಗೆ ಅಮ್ಮನವರ ಶಕ್ತಿ ಜಾಸ್ತಿ ಆಗ್ತಾ ಹೋಗ್ತದೆ ಈ ದೇಹಕ್ಕೆ. ಅಮ್ಮನವರ ಶಕ್ತಿನೂ ಹೌದು, ಹಾಗೆ ಅಮ್ಮನವರ ರೂಪ ಕೂಡ ಹೌದು. ಹಾಗೆ ಅಮ್ಮನವರಿಗೆ ಹೇಗೆ ಇಷ್ಟ ಕುಂಕುಮ, ಹಾಗೆ ಹಣೆಗೆ ಕುಂಕುಮ ಎಲ್ಲ ಇಟ್ಕೊಂಡು ನಾವು ತಪಸ್ಸಿಗೆ ಕೂತ್ಕೋತೀವಿ. ಈಗ ನಮ್ಮದು ಹೇಳಬೇಕಂದ್ರೆ, ಅರ್ಥ ಆಯ್ತಾ? ಈಗ ಎಲ್ಲರಿಗೂ ಕೂಡ ಹಾಗೆ. ಈಗ ನಿಮ್ಮ ಹೆಸರು ಈಗ ಒಂದು ಶಿವ ಇದೆ ಅಂತ ಅಂದ್ಕೊಳ್ಳಿ, ಇಲ್ಲ ಇನ್ನು ಬೇರೆ ಇನ್ನೇನೋ ಇದೆ ಅಂತ ಅಂದ್ಕೊಳ್ಳಿ. ನೀವೀಗ ಒಂದು ಶಿವಶಕ್ತಿಯನ್ನು ಸಿದ್ಧಿ ಮಾಡ್ತಾ ಇದ್ದೀರಾ ಅಂದರೆ ಶಿವನ ರೂಪ ನಿಮ್ಮಲ್ಲಿ ಬರ್ತಾ ಹೋಗುವುದರ ಜೊತೆ, ಶಿವನ ತೇಜಸ್ಸು ನಿಮಗೆ ಬರ್ತಾ ಹೋಗುವುದರ ಜೊತೆ, ಶಿವನ ಶಿವ ಅವರ ಕೂದಲು ಕೂಡ ನಿಮಗೆ ಬರ್ತಾ ಹೋಗುವುದರ ಜೊತೆ ಶಿವಶಕ್ತಿ, ಶಿವ ಅವರ ಪವರು, ಅವರಲ್ಲಿರೋ ತೇಜಸ್ಸು, ಅವರಲ್ಲಿರುವ ಅಪಾರವಾದ ಶಕ್ತಿ ನಿಮಗೆ ಅವರು ಅನುಗ್ರಹಿಸ್ತಾ ಹೋಗ್ತಾರೆ ಮುಂದಿನ ದಿನದಲ್ಲಿ. ಅರ್ಥ ಆಯ್ತಾ? ನಿಮ್ಮ ಪ್ರಯತ್ನದ ಮೇಲೆ ಇರುತ್ತದೆ ಅದು, ನಮ್ಮ ನಮ್ಮ ಪ್ರಯತ್ನದ ಮೇಲೆ ಎಲ್ಲವೂ ಕೂಡ. ಈಗ ನಾನೇ ಉದಾಹರಣೆಗೆ, ನನಗೆ ಈಗ ದೈವಶಕ್ತಿ ಸಿದ್ಧಿ ಆಗ್ತಾ ಇದೆ ಅಂತ ನಾನು ಜನರಿಗೆ ಪರಿಹಾರ ಕೊಡೋದು, ಜಾಸ್ತಿ ಮಾತಾಡೋದು, ಹಾಗೆ ಜಾಸ್ತಿ ವಿಚಾರಗಳನ್ನು ನಾನು ಬಾಯಿ ಬಿಟ್ಟು ಮಾತಾಡ್ತಾ ಇರೋದು, ಹೀಗೆಲ್ಲ ಮಾಡ್ತಾ ಹೋದರೆ ನನಗೆ ಆ ಶಕ್ತಿ ನಶಿಸ್ತಾ ಹೋಗುತ್ತದೆ. ಅಂದರೆ ನಾವು ಸಂಪಾದನೆ ಮಾಡಿದ ಶಕ್ತಿ ನಶಿಸುವಂಥದ್ದು ಆ ಸಮಯದಲ್ಲಿ, ಹಾಗೆ ಅಷ್ಟು ಸಮಯ ನಮಗೆ ವೇಸ್ಟ್ ಆಗುವಂಥದ್ದು, ಹಾಗೆ ನಮಗೆ ಆಯಸ್ಸು ಕೂಡ ಕಡಿಮೆನೇ ಆಗ್ತದೆ. ಈಗ ಉದಾಹರಣೆಗೆ ತಪಸ್ವಿಗಳೆಲ್ಲ ಸಾವಿರ ವರ್ಷ, ಎರಡು ಸಾವಿರ ವರ್ಷ ಬದುಕಿದ ಇತಿಹಾಸ ಕೂಡ ಇದೆ. ಅಂದರೆ ಅವ್ರು ತಪಸ್ಸು ಮಾಡ್ತಾನೆ ಇದ್ದರೆ ಮಾತ್ರ ಬದುಕೋದು, ಸುಮ್ಮನೆ ಅಲ್ಲ. ಎರಡು ಸಾವಿರ ವರ್ಷ ಬದುಕಬೇಕು ಅಂದರೆ ಒಂದು ದೇಹ ಅಮ್ಮನವರ ಕುರಿತು ಅಥವಾ ಶಿವ ಅವರ ಕುರಿತು ತಪಸ್ಸು ಮಾಡ್ತಾನೆ ಇರಬೇಕು, ಆ ಜಾಗದಿಂದ ಏಳೋ ಹಾಗಿಲ್ಲ. ಅರ್ಥ ಆಯ್ತಾ? ನೀರು ಹತ್ರ ಕುತ್ಕೊಂಡ್ರೆ, ಯಾವಾಗಲೂ ನೀರು ಹರಿಯುವಂಥ ಜಾಗದಲ್ಲಿ ಕುತ್ಕೊಂಡ್ರೆ ಆ ನೀರನ್ನು ಕುಡಿದುಕೊಳ್ತಾ ಅಲ್ಲೇ ಕುತ್ಕೋಬೇಕು ತಪಸ್ಸು ಮಾಡ್ತಾ. ಅರ್ಥ ಆಯ್ತಾ? ಈಗ ನೋಡಿ, ಆರು ತಿಂಗಳು ಮೂರು ತಿಂಗಳು ಎಲ್ಲ ನೀರಾಹಾರಿಯಾಗಿ ಕೂಡ ತಪಸ್ಸು ಮಾಡ್ಬೋದು. ಆರು ತಿಂಗಳು ಮೂರು ತಿಂಗಳು ಕೂಡ, ಅರ್ಥ ಆಯ್ತಾ? ನೀರೇ ಕುಡ್ಕೊಂಡು ಕೂಡ ತಪಸ್ಸು ಆಚರಣೆ ಮಾಡ್ಬೋದು. ಆದರೆ ದೇಹದಲ್ಲಿ ಮಾಂಸ ಎಲ್ಲ ಕಡಿಮೆ ಆಗುತ್ತದೆ, ಆದರೆ ಮುಖದಲ್ಲಿ ತೇಜಸ್ಸು, ಕಣ್ಣಲ್ಲಿ ತೇಜಸ್ಸು ಹಾಗೇ ಇರುತ್ತದೆ. ಈಗ ಉದಾಹರಣೆಗೆ ನೀವು ನೋಡ್ಬೋದಲ್ಲ, ಶಿವ ಅವರ ತೇಜಸ್ಸು ಹೇಗಿದೆ, ಹಾಗೆ ದುರ್ಗಾದೇವರ ತೇಜಸ್ಸು ಹೇಗಿದೆ, ಹಾಗೆ ಕಾಳಿದೇವರ ತೇಜಸ್ಸು ಹೇಗಿದೆ. ಕಣ್ಣಲ್ಲಿ ಸಾಮಾನ್ಯ ಒಂದು ದೇವರ ಮೂರ್ತಿಯಲ್ಲಿ ನೀವು ಗ್ರಹಿಸಿರ್ತೀರ ಅಲ್ವಾ? ಈಗ ಉದಾಹರಣೆಗೆ ನಮ್ಮಲ್ಲೂ ಕೂಡ ನೀವು ಕೆಲವು ವೀಡಿಯೋಸ್ಗಳಲ್ಲಿ, ಫೋಟೋಸ್ಗಳಲ್ಲಿ ನೋಡಿರ್ತೀರ. ಅರ್ಥ ಆಯ್ತಾ? ಇದೆಲ್ಲ ಸಾಮಾನ್ಯ ತೇಜಸ್ಸು. ನಾವೇ ಪೂರ್ತಿಯಾಗಿ ದುರ್ಗಾದೇವರ ಅವತಾರ ತಾಳಿದ್ರೆ ಇನ್ನೂ ಹೆಚ್ಚಿಗೆ ಜಾಸ್ತಿ ಕಣ್ಣು ದೊಡ್ಡಾಗುತ್ತದೆ. ಕಣ್ಣು ದೊಡ್ಡ ಅಂದರೆ ಒಂದು ಒಂದು ತಿಂಗಳಾದರೂ ನಾವು ಕರೆಕ್ಟಾಗಿ ತಪಸ್ಸಾಚರಣೆ ಮಾಡಿದ್ರೆ ನಮ್ಮ ದೃಷ್ಟಿ ದೊಡ್ಡ ಆಗುವಂಥದ್ದು. ಹಾಗೆ ಯಾರ ಹತ್ರನೂ ಮಾತಾಡೋದು ಬೇಡ ಅಂತ ಅನಿಸೋದು, ಹಾಗೆ ಇನ್ನು ಹೆಚ್ಚಿನ ವಿಚಾರಗಳು ನಮಗೆ ಅರಿತುಕೊಳ್ತಾ ಹೋಗುವಂಥದ್ದು, ಇದೆಲ್ಲ ಆಗುತ್ತದೆ. ಅರ್ಥ ಆಯ್ತಾ? ನಮಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ತಪಸ್ಸಿನ ಶಕ್ತಿ ಅಮ್ಮನವರು ಮಾತಾಡಿ ಮಾತಾಡು ಅಂತ ನಮಗೆ ಪರ್ಮಿಷನ್ ನಮಗೆ ಕೊಡೋದಿಲ್ಲ. ಅರ್ಥ ಆಯ್ತಾ? ನಾವು ಮಾತಾಡೋದು ಅದು ಇದು ವಿಚಾರವಾಗಿ ನಾವು ಒಂದು ವೇಳೆ ನಮ್ಮ ಕುಟುಂಬದವ್ರ ಹತ್ರ ಏನಾದರೂ ಡಿಸ್ಕಷನ್ ಮಾಡೋದು ಅಂದರೆ ನಮ್ಮ ಹೆತ್ತ ತಾಯಿ ತಂದೆ ತಾಯಿ ಅಲ್ವಾ ಅಂತ ಒಂದು ಕರುಣೆ ತೋರಿಸಿ ಮಾತಾಡೋದು ಅಷ್ಟೆ. ಅರ್ಥ ಆಯ್ತಾ? ಆದರೂ ನಮ್ಮ ತಂದೆ ತಾಯಿ ಆದರೂ ನಾವು ತಪಸ್ಸಾಚರಣೆ ಮಾಡೋದ್ರಿಂದ ನಾನು ಅವ್ರಿಗೆ ಕೆಲವು ವಿಚಾರಗಳನ್ನು ಬರದೇ ಹೇಳ್ತೇನೆ. ಏನಾದರೂ ಅವಶ್ಯಕತೆ ಇದ್ದರೆ ಮಾತ್ರ ನಾನು ಅವರಿಗೆ ಸಪೋರ್ಟ್ ಮಾಡ್ತೇನೆ. ಹಾಗೆ ಮೌನವಾಗಿ ಎಲ್ಲ ವಿಚಾರದಲ್ಲಿ ಸಪೋರ್ಟ್ ಮಾಡ್ತಾ ಇರ್ತೇನೆ. ಆದರೆ ಮಾತಾಡಬೇಕು ಅಂದರೆ ಕಡಿಮೆ ಮಾತಾಡ್ತೇನೆ, ಯಾಕಂದರೆ ನಾನು ಜಪ ನಿರಂತರದಲ್ಲಿ ಇರೋದ್ರಿಂದ. ಅರ್ಥ ಆಯ್ತಾ? ಹೀಗೆಲ್ಲ ಇದೆ. ಇನ್ನೂ ಹೆಚ್ಚಿನ ಸೀಕ್ರೆಟ್ಗಳು ಈ ದೈವಶಕ್ತಿಯ ವಿಚಾರಗಳಲ್ಲಿ ಇರ್ತದೆ ವೀಕ್ಷಕರೇ. ಹೆಚ್ಚಿನ ಏನಾದರೂ ನಿಮ್ಮ ಪ್ರಶ್ನೆ ಇದ್ದರೆ ಖಂಡಿತ ನಮಗೆ ಕಮೆಂಟಲ್ಲಿ ಬರೆದು ಹಾಕಿ. ಅರ್ಥ ಆಯ್ತಾ? ನಾವು ಸಿದ್ಧಿ ಮಾಡೋದಂದರೆ ನಾವೇ ಆ ದೇವರು ಆಗ್ತಾ ಹೋಗೋದು. ಅವರ ರೂಪ, ಅವರ ದೇಹ, ಅವರ ಆಕಾರ, ಅವರ ತೇಜಸ್ಸು, ಅದೇ ದೈವಶಕ್ತಿ ಸಿದ್ಧಿ ಅಂದರೆ. ಆಯಿತಾ? ಓಂ ಶ್ರೀ ದುರ್ಗಾ.